Hi friends, chicken kebab ಮಾಡೋದು ಹೇಗೆ ಅಂತ ನೋಡೋಣ. ಕಬಾಬ್ ಪೌಡ್ರ್ ಬಳಸ್ತೇನೆ ಹೇಗೆ ಮಾಡೋದು ಅಂತ, ತುಂಬಾ ಟೇಸ್ಟಿ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅದಕ್ಕೆ ಬೇಕಾಗಿರೋದು ಚಕ್ಕೆ, ಲವಂಗ ಒಂದು ಅರ್ಧ ಇಂಚು, ಜೀರಿಗೆ ಸ್ವಲ್ಪ, ಮೆಣಸು ಒಂದು ಅರ್ಧ ಚಮಚ, ಶುಂಠಿ, ಬೆಡಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಈಗ ಇದೆಲ್ಲ ಸೇರಿಸಿ ರುಬ್ಕೊಳ್ಬೇಕು. ನೋಡಿ, ಸ್ವಲ್ಪ ಹಾಕಿದ್ರೆ ಸಾಕು. ಚಕ್ಕೆ, ಲವಂಗ ಒಂದು 3, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು, ಕಲರ್ ಏನು ಹಾಕ್ತಿಲ್ಲ. ಈಗ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ, ಕಲರ್ ಬಂದಿದೆ. ಇದೇ ಕಲರೇ ಕಬಾಬ್ಗೆ. ಕಬಾಬ್ ಪೌಡ್ರ್ ಬಳಸ್ತೇನೆ ಮಾಡ್ತಾಯಿರೋದು ಇದು, ತುಂಬಾ ಟೇಸ್ಟ್ ಇದೆ. ನೋಡಿ, ಈಗ ಅದಕ್ಕೆ ಮೈದಾ ನೋಡಿ ಹಾಕ್ಕೊಳ್ಬೇಕು. ನಾವು ಚಿಕನ್ ಎಷ್ಟು ತಗೊಳ್ತೀವೋ ಅಷ್ಟು. ನಾನಿಲ್ಲಿ 2.5 ಚಮಚ ಹಾಕಿದ್ದೀನಿ. ಕಡಲೆ ಹಿಟ್ಟು 1.5 ಚಮಚ, 1ರಿಂದ 2 ಹಾಕಿದ್ರೆ ಸಾಕಾಗುತ್ತೆ. ಅಕ್ಕಿ ಹಿಟ್ಟು 1 ಚಮಚ, 1ರಿಂದ 2 ಚಮಚ ಹಾಕಿದ್ರೆ ಆಯಿತು. ಅರಿಶಿನ, ಅದಕ್ಕೆ ಧನಿಯಾ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು ಒಂದು ಅರ್ಧ ಹೋಳು, ಒಂದು ಮೊಟ್ಟೆ, ಕಸೂರಿ ಮೇಥಿ ಸ್ವಲ್ಪ, ಚಿಲ್ಲಿ ಪೌಡ್ರು ಒಂದು ಅರ್ಧ ಚಮಚ. ಈಗ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಟೇಸ್ಟಿ ಇರುತ್ತೆ. ಕಬಾಬ್ ಪೌಡ್ರು ಬಳಸ್ತೇನೆ ಮನೆಯಲ್ಲೇ ಹಾಗೆ ಮಾಡ್ಕೊಳ್ಳ. ಕರ್ಬೇವಿನ ಸೊಪ್ಪು ಸ್ವಲ್ಪ.
ಈಗ ಅದಕ್ಕೆ ಚಿಕನ್ ಸೇರಿಸ್ಬೇಕು. ನಾನಿಲ್ಲಿ 3/4 kg chicken ತೊಗೊಂಡಿದ್ದೀನಿ. ಚಿಕನ್ ಸೇರಿಸ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಆಗಿದೆ. ಈಗೆಲ್ಲ ಕಲಸಿದ್ದು ನೆನೆಯಕ್ಕೆ ಬಿಡಬೇಕು ಒಂದು ಅರ್ಧ ಅವರು. ನೋಡಿ, ನೆಂದಿದೆ. ಈಗ ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು ಈಗ ಲೋ ಫ್ಲೇಮ್ ಇರಬೇಕು, ಜಾಸ್ತಿ ಉರಿ ಇರಬಾರ್ದು. ಮೇಲೆ ಸಿಯುತ್ತೆ, ಒಳಗಡೆ ಆಗಿರಲ್ಲ. ಲೋ ಫ್ಲೇಮಲ್ಲಿ ಮಾಡೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ತುಂಬಾ ಟೇಸ್ಟಿ ಇರುತ್ತೆ. ಮನೆಯಲ್ಲೇ ಹೋಮ್ ಮೇಡ್ ನಾವೇ ಮಾಡ್ಕೊಳ್ಬೋದು. ಕಬಾಬ್ ಪೌಡ್ರ್ ಹಾಕೋ ಅವಶ್ಯಕತೆಯೇ ಇಲ್ಲ. ನೋಡಿ, ಸ್ವಲ್ಪ ಕರ್ಬೇವು ಸೊಪ್ಪು ಸೇರಿಸ್ಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಒಂದು ಪ್ಲೇಟಿಗೆ ತಗೊಳ್ಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. Thank you friends.